ಶ್ರೀ ಲಕ್ಷ್ಮೀ ನರಸಿಂಹ ಧರ್ಮ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಸುರೇಶ್, ನಿಮ್ಮ ಇಲ್ಲಿ ನಾವು ಸೇರಿರುವ ಉದ್ದೇಶ ಏನಂದರೆ, ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ದೊಡ್ಡಣ್ಣ ಶೆಟ್ಟರವರ 103ನೇ ಆರಾಧನಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ತುಂಬ ವಿಜೃಂಭಣೆಯಿಂದ ಅದ್ದೂರಿಯಾಗಿ ನಡೆಸಬೇಕೆಂದು ನಾವು ನಮ್ಮ ಆಡಳಿತ ಮಂಡಳಿ ಸದಸ್ಯರೆಲ್ಲ ಒಗ್ಗೂಡಿ ಈ ನಿರ್ಣಯ ಕೈಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಇಲ್ಲಿ ಪತ್ರಿಕಾಗೋಷ್ಠಿ ಕರೆದು, ಇದರ ಮೂಲಕ ನಮ್ಮ ಜನಾಂಗದ ಹಾಗೂ ಇದರಲ್ಲಿ ಯಾರು ವಿದ್ಯಾಭ್ಯಾಸ ಮುಗಿಸಿ ಹಳೆ ವಿದ್ಯಾರ್ಥಿಗಳಿದ್ದಾರೋ ಇವರಿಗೆಲ್ಲರಿಗೂ ಒಂದು ಆಹ್ವಾನವನ್ನು ಕಳಿಸಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದು. ಈಗಾಗಲೇ ಹೇಳಿರುವ ಹಾಗೆ ಈ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆ ಭಾರತದಲ್ಲೇ ಒಂದು ವಿಭಿನ್ನವಾದ ವಿಶಿಷ್ಟವಾದ ಒಂದು ಧರ್ಮ ಸಂಸ್ಥೆ. ಏಕೆಂದರೆ ಇಲ್ಲಿ ಫ್ರೀ ಹಾಸ್ಟೆಲ್ ಫೆಸಿಲಿಟೀಸ್ ಆಗಲಿ, ಫ್ರೀ ಎಜುಕೇಷನ್ನು ಮತ್ತು ಇನ್ನು ಎಲ್ಲ ಒಂದು ವಿಧವಾದ ವಿದ್ಯಾರ್ಥಿಗಳಿಗೆ ಸೌಕರ್ಯಗಳು ಇದೆಲ್ಲ ಉಚಿತವಾಗಿ ನೀಡಲ್ಪಟ್ಟಿದೆ. ಸತತವಾಗಿ 116 ವರ್ಷದಿಂದ ಇದೇ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಯಾವುದೇ ಆದ ಒಂದು ಸರ್ಕಾರದ ಅನುದಾನ ಆಗಲಿ ಅಥವಾ ಬೇರೆಯವರ ಒಂದು ಅನುದಾನವಾಗಲಿ ತಗೊಳ್ಳದೆ ನಮ್ಮದೇ ಆದ ಒಂದು ಸ್ವಂತ ಒಂದು ಸೋರ್ಸನ್ನು ನಾವು ಮಾಡಿಕೊಂಡು ಇದು ಮಾಡಿರೋದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದೊಡ್ಡಣ್ಣ ಶೆಟ್ಟರವರು ತಮ್ಮ ತಮ್ಮ ಐಶ್ವರ್ಯವನ್ನೆಲ್ಲ ದಾನ ಕೊಟ್ಟು ಆ ಒಂದು ಸಂಸ್ಥೆಯ ಒಂದು ಏಳಿಗೆಗಾಗಿ ತಮ್ಮ ಸರ್ವ ಒಂದು ಏನವರ ಒಂದು ಶ್ರಮ ಎಲ್ಲನೂ ಇದಕ್ಕೆ ಧಾರೆ ಮಾಡಿ ಇದನ್ನು ಇದು ಮಾಡಿದ್ದಾರೆ, ಏನೋ ಒಂದು ಸ್ಥಾಪನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ಕೆ ಆಗಿನ ಮಹಾರಾಜರಾದ ಶ್ರೀ ಕೃಷ್ಣರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನಮ್ಮ ದೊಡ್ಡಣ್ಣ ಶೆಟ್ಟರಿಗೆ ಜನೋಪಕಾರಿ ಎಂಬ ಒಂದು ಬಿರುದನ್ನು ಕೊಟ್ಟು, ಹಾಗೆಯೇ ಒಂದು ಗರುಡ ಲಾಂಛನವನ್ನು, ಗಂಡಬೇರುಂಡ ಲಾಂಛನವನ್ನು ಕೂಡ ಕೊಟ್ಟು ಅವರನ್ನು ಸನ್ಮಾನಿಸಿದ್ದಾರೆ. ಈ ಜಾಗ ಕೂಡ ಅವರಿಂದನೇ ಸುಮಾರು 5.5 ಎಕರೆ ಜಾಗ ಸಿಟಿ ಮಾರ್ಕೆಟ್ ಸೆಂಟ್ರಲ್ಲಿ ಆಗಿನ ಕಾಲದಲ್ಲಿ ದೊಡ್ಡಣ್ಣ ಶೆಟ್ಟರ್ ಅವರಿಂದ ಖರೀದಿ ಮಾಡಿ, ಸ್ವಂತಕ್ಕೆ ಖರೀದಿ ಮಾಡಿ ಮತ್ತೆ ಇದು ಜನಾಂಗದ ಏಳಿಗೆಗಾಗಿ ದಾನವನ್ನು ನೀಡಿದರು. ಮಾನ್ಯ ಉಪ ಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರ ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರು, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೀ ತೇಜಸ್ವಿ ಸೂರ್ಯ ಅವರು, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಮುನಿರಾಜ್ ಗರುಡಾಚಾರ್ ಅವರು ಆಗಮಿಸಲಿದ್ದಾರೆ. ಅವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಾವು ಪ್ರತಿಭಾ ಪುರಸ್ಕಾರವನ್ನು ಕೂಡ ಸುಮಾರು SSLC ಹಾಗೂ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ 400ರಿಂದ 500 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಿದ್ದೇವೆ. ಹಾಗೆಯೇ ನಮ್ಮ ಜನಾಂಗದ ವಿಧವೆಯರಿಗೆ ಕೂಡ ವಿಧವಾ ವೇತನವನ್ನು ಅಂದು ನಾವು ಹಂಚಲಿದ್ದೇವೆ. ಇದಲ್ಲದೆ ನಮ್ಮ ಜನಾಂಗದವರು ಸುಮಾರು 3,000ರಿಂದ 4,000 ಜನ ಸೇರುವ ನಿರೀಕ್ಷೆ ಇದೆ. ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷ ಕೂಡ ಈ ಒಂದು ಆರಾಧನಾ ಮಹೋತ್ಸವ, 103ನೇ ಆರಾಧನಾ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ನಡೆಸ್ತಿದ್ದೇವೆ. ತಮ್ಮಲ್ಲಿ ನಾನು ವಿನಂತಿಸುವುದೇನೆಂದರೆ, ಎಲ್ಲರಿಗೂ ನಾವು ಆಹ್ವಾನ ಪತ್ರಿಕೆಗಳನ್ನು ಕಳಿಸಿದ್ದೇವೆ ನಮ್ಮ ಜನಾಂಗದವರಿಗೆಲ್ಲ. ಯಾರಿಗೆ ತಲುಪಿಲ್ಲವೋ ತಮ್ಮ ಮೂಲಕ ಈ ಒಂದು ನ್ಯೂಸ್ ಪೇಪರ್ಸಲ್ಲಿ ಇದು ಬರೋದ್ರಿಂದ ಅವರು ಇದನ್ನೇ ಆಹ್ವಾನ ಪತ್ರಿಕೆ ಎಂದು ಭಾವಿಸಿ ಅಂದು ಬರಲಿಕ್ಕೆ ಸಹಕಾರ ಆಗಬೇಕು ಅಂತ ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ. ಹಾಗಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ, ವ್ಯಾಪಕವಾಗಿ ಇದನ್ನು ಸ್ವಲ್ಪ ತಾವು ಪ್ರಕಟಿಸಿ ಎಲ್ಲರಿಗೂ ತಲುಪುವಂತೆ ಮಾಡಲಿಕ್ಕೆ ತಮ್ಮಲ್ಲಿ ಬೇಡ್ಕೊಳ್ತೇನೆ.
ಸರ್, ಎಷ್ಟು ಜನ?
4,000 ಜನ ಬರೋ ನಿರೀಕ್ಷೆ ಇದೆ.
ಸರ್, ಬೆಳಿಗ್ಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮ್?
ಆ್ಯಕ್ಚುಲಿ ಕಾರ್ಯಕ್ರಮ ಬಂದು ಬೆಳಗ್ಗೆ 6 ಗಂಟೆಯಿಂದಲೇ ಸ್ಟಾರ್ಟ್ ಆಗುತ್ತೆ. ಬಟ್ ಜನಾಂಗದವರೆಲ್ಲ 8, 8:30 ಅಷ್ಟೊತ್ತಿಗೆ ಸೇರ್ಕೊಳ್ತಾರೆ. 6 ಗಂಟೆಯಲ್ಲಿ ವಿವಿಧ ಸ್ವಾಮೀಜಿಗಳಿಂದ ಪೂಜೆಗಳು, ಕೈಂಕರ್ಯಗಳೆಲ್ಲ ನೆರವೇರುತ್ತೆ. 8 ಗಂಟೆಗೆ ನಾವು ಒಂದು ನಮ್ಮ ದೊಡ್ಡಣ್ಣ ಶೆಟ್ಟರ ಒಂದು ಭಾವಚಿತ್ರದೊಂದಿಗೆ ಮೆರವಣಿಗೆಯನ್ನು ಹೊರಡ್ತೇವೆ ನಮ್ಮ ಒಂದು ಪ್ರಿಮೈಸಸ್ ಸುತ್ತಮುತ್ತ. ಅದು ಮುಗಿದ ನಂತರ 9 ಗಂಟೆಗೆ ಜನಾಂಗದವರೆಲ್ಲ ಬಂದು ಅಲ್ಲಿಯೇ ಪ್ರಸಾದ ಊಟ ಕೂಡ ಆಯೋಜನೆ ಮಾಡಿದ್ದೇವೆ. ಅದನ್ನು ಸ್ವೀಕರಿಸಿ ಎಲ್ಲರೂ ಹೋಗ್ತಾರೆ.
ಶ್ರೀ ದೊಡ್ಡಣ್ಣ ಶೆಟ್ಟರ ಒಂದು ವಿದ್ಯಾರ್ಥಿ ನಿಲಯ ಹಾಗೂ ವಿದ್ಯಾಲಯದ ಆರಾಧನಾ ಮಹೋತ್ಸವ, ಅವರ ಆರಾಧನೆ 103ನೇ ಆರಾಧನಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಹಾಗೂ ವಿವಿಧ ರೀತಿಯ, ಅಂದರೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದು, ಅವ್ರ ಮೆರವಣಿಗೆ, ಈ ಎಲ್ಲ ಕಾರ್ಯಕ್ರಮಗಳನ್ನು 6/8/2024ರಂದು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಜನಾಂಗದ ಹಿರಿಯರು ಹಾಗೂ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಆಗಮಿಸಬೇಕಾಗಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ತಮ್ಮಲ್ಲಿ ಕಳಕಳಿ ಮನವಿ.
ಯಾರ್ಯಾರು ಕೂತಿದ್ದೀರಾ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿಬಿಡಿ, ರೆಕಾರ್ಡ್ ಆಗ್ತದೆ.
ವಿದ್ಯಾರ್ಥಿ ನಿಲಯ.
ಮುನಿಶೆಟ್ಟಿಯವರು ಲಾನಾ ಧರ್ಮ ಸಂಸ್ಥೆಯ ಕಟ್ಟಡ ಸಮಿತಿಯ ಅಧ್ಯಕ್ಷರು, ಕೋರ್ಟ್ ಬ್ಯಾಂಗ್ಳೂರು. ಶ್ರೀ ದೊಡ್ಡಣ್ಣ ಶೆಟ್ಟರ ಆರಾಧನಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಮ್ಮ ಆಚರಿಸ್ತೇವೆ. ಇದು 103ನೇ ಪುಣ್ಯತಿಥಿ.
ಇದು ಬೆಂಗಳೂರಿಗೇ ಹಳೆ ಸಂಸ್ಥೆ. ಅಂದರೆ ತೋಟದಪ್ಪ ಮೊದಲನೇದು, ಎರಡನೇ ಬಂದು SLM charities. ಈಗಿರೋ ನಮ್ಮ ನ್ಯಾಷನಲ್ ಕಾಲೇಜ್ ಕೂಡ ಅಲ್ಲೇ ಹುಟ್ಟಿದ್ದು. ಅಲ್ಲಿ ಬಂದು ಅಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ರು ಯಾರು, ನ್ಯಾಷನಲ್ ಕಾಲೇಜಲ್ಲಿ. ಆದರೆ ಇಲ್ಲಿ ಪ್ಯಾರಮೌಂಟ್ ಥಿಯೇಟ್ರ್ ಅಂತ ಇತ್ತು ಮೊದಲು. ಬೆಂಗಳೂರಿಗೆ ನಂಬರ್ 1 ಫಸ್ಟ್ ಅದಾಗಿದ್ದು ಪ್ಯಾರಮೌಂಟ್ ಥಿಯೇಟರು. ಆಮೇಲೆ ಅಪ್ಸರ ಅದೆಲ್ಲ ಆಯಿತು. ಅದಕ್ಕಿಂತ ಹಿಂದೆ ಮಹಾತ್ಮನ ಇದು ಡ್ರಾಮಾ ಎಲ್ಲ ನಡೀತಾ ಇತ್ತು ಅಲ್ಲಿ. ಫಸ್ಟು ಮೈಸೂರು ಇವರು ಮಹದೇವ ಸ್ವಾಮಿ ಅಂತಂದರೆ ಫೇಮಸ್ಸು, ಅವರೆಲ್ಲ ಅಲ್ಲಿ ಡ್ರಾಮಾ ಅದೆಲ್ಲ ಮಾಡ್ತಾಯಿದ್ರು. ಅಂಥ ಬೆಂಗಳೂರಿನಲ್ಲಿ ಒಳ್ಳೆ ಹಾರ್ಟ್ ಆಫ್ the ಸಿಟಿನಲ್ಲಿ ನಮ್ಮ ದೊಡ್ಡಣ್ಣ ಶೆಟ್ಟರು ಮಹಾರಾಜರ ಮುಖೇನ ಲಾಲ್ವಾಡಿ ಶ್ರೀ ಕೃಷ್ಣ ಒಡೆಯರ್ ಅವರಿಂದ 5.5 ಎಕರೆಯನ್ನು ಖರೀದಿ ಮಾಡಿದ್ರು. ಅವರಿಗೆ ಜನೋಪಕಾರಿ ಅಂತ ಬಿರುದು ಕೊಟ್ಟಿದ್ದರು. ಗಂಡ ಬೇರುಂಡ ಅದೆಲ್ಲನೂ ಕೊಟ್ಟಿದ್ದರು. ಅವರು ನಮ್ಮ ಜನಾಂಗಕ್ಕೆ ಮೀಸಲಿಟ್ಟರು ಅದನ್ನು, ಎಂಟೈರ್ ಪ್ರಾಪರ್ಟಿ 5.5 ಎಕರೆನ. ಅದ್ರ ಮುಖೇನ ಈಗ 103ನೇ ಪುಣ್ಯತಿಥಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಬಂಧುಗಳೆಲ್ಲನೂ ಬರಲಿ ಅಂತ ನಮ್ಮ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನೋದ್ MG ಅಂತ. ನಾನು ಬಾಡಿಗೆ ಸಂಗ್ರಹಣಾ ಸಮಿತಿ ಅಧ್ಯಕ್ಷರಾಗಿದ್ದೀನಿ. ಇಲ್ಲಿ ಈ ಧರ್ಮ ಸಂಸ್ಥೆ ನಡಿಬೇಕು ಅಂದರೆ ಈ ಹಾಸ್ಟೆಲ್ ಐತೆ, ಅದು ನಮ್ಮ ಜನಾಂಗಕ್ಕೆ. College BCom, BA, TCH school ಅದೆಲ್ಲ ಜನಾಂಗಕ್ಕೂ ಫ್ರೀ. ಹಾಸ್ಟೆಲ್ ಮಾತ್ರ ನಮ್ಮ ಜನಾಂಗಕ್ಕೆ. ಆ ಸ್ಕೂಲು ಕಾಲೇಜು ಎಲ್ಲ ನಡಿಬೇಕು ಅಂತ ಅವ್ರೇನು ಮಾಡಿದ್ದಾರೆ ಮೊದಲೇ ಅಂದರೆ 250 ಅಂಗಡಿ ಅಲ್ಲೈತೆ ಟೋಟಲ್ ಆಗಿ. 250ರಿಂದ 260 ಅಂಗಡಿ ಬಾಡಿಗೆನ ಚಾರ್ಟೀಸ್ ಬಂದು ಚಾರ್ಟೀಸ್ ಮುಖಾಂತರ ಧರ್ಮ ಕಾರ್ಯಗಳು ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆಯ ವತಿಯಿಂದ ಯಜಮಾನ್ ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟರ 103ನೇ ವಾರ್ಷಿಕ ಆರಾಧನಾ ಮಹೋತ್ಸವ ಆಹ್ವಾನ ಮಾಡುತ್ತಿದ್ದೇವೆ. ನಮ್ಮ ಬಂಧು ಮಿತ್ರರು ಎಲ್ಲರೂ ಬರಬೇಕು. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. Thank you.
ನಿಮ್ಮ ಹೆಸರು, ನಿಮ್ಮ ಹೆಸರು?
ಸ್ವಪ್ನ ಚಂದ್ರಶೆಟ್ಟಿ, ಖಜಾಂಚಿ, ಶ್ರೀ ಲಲಿತಾ ಧರ್ಮ ಸಂಸ್ಥೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮಾದೇವಿ ಅಂತ. ನಾನು ಎಜುಕೇಷನ್ ಚೇರ್ಮನ್ ಆಗಿದ್ದೀನಿ. ಶ್ರೀ ದೊಡ್ಡಣ್ಣ ಶೆಟ್ಟರ್ ಅವರ ಆಶ್ರಮದಲ್ಲಿ ನಾವು ಎಲ್ಲರೂ ಸದಸ್ಯರಾಗಿದ್ದೇವೆ. ಶ್ರೀ ದೊಡ್ಡಣ್ಣ ಶೆಟ್ಟರು ಅವರು ಮನೆ ದೇವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಅದು ಶಿವಾಜಿನಗರದಲ್ಲಿದೆ. ಆರಾಧನೆ ಶುರು ಆಗೋಕ್ಕೂ ಮುಂಚೆ ಅಲ್ಲಿ ದೊಡ್ಡಣ್ಣ ಶೆಟ್ಟರ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದು ಇಲ್ಲೆಲ್ಲರೂ ಶುರು ಮಾಡ್ತಾರೆ. ಸಾಧುಗಳಿಂದ ಪೂಜೆ ಇರುತ್ತೆ. ಇಲ್ಲಿ ಎಲ್ಲರಿಗೂ ಉಚಿತ ಅನ್ನದಾನ, ವಸ್ತ್ರದಾನ, ಎಜುಕೇಷನ್ ಎಲ್ಲ ಫ್ರೀ ಇರುತ್ತೆ. ಎಲ್ಲ ನಮ್ಮ ಜನಾಂಗದ ವರ್ಗದವರು ಅಲ್ಲಿದ್ದೀರ, ಇಲ್ಲೆಲ್ಲೂ ಜಾತಿ ಭೇದ ಭಾವ ಇಲ್ದಿರ ಎಲ್ಲ ಜನಾಂಗದ ಹುಡುಗರು ಇಲ್ಲಿ ಎಜುಕೇಷನ್ ನಡೆಸ್ತಾ ಇದ್ದಾರೆ. ಇದನ್ನು ಆಮೇಲೆ ಆರಾಧನೆ ಆಗಸ್ಟ್ 6ರಂದು ಇರೋದ್ರಿಂದ ಎಲ್ಲರೂ ದಯವಿಟ್ಟು ಬರಬೇಕೆಂದು ಕೇಳ್ಕೊಳ್ತೇನೆ. Thank you.
Suresh ಅವ್ರ ಈ ಕಡೆ.
2024ರಂದು ನಮ್ಮ ಲಾನಾ ಧರ್ಮ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ದೊಡ್ಡಣ್ಣ ಶೆಟ್ಟರವರ 103ನೇ ಆರಾಧನಾ ಮಹೋತ್ಸವವನ್ನು ಏರ್ಪಡಿಸಿದ್ದೇವೆ. ಈ ಅಂಗವಾಗಿ ನಮ್ಮ ಜನಾಂಗದವರೆಲ್ಲರಿಗೂ ಈ ಪತ್ರಿಕಾಗೋಷ್ಠಿ ಮುಖಾಂತರ ಆಹ್ವಾನವನ್ನು ನೀಡಲು ಇಂದು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಒಂದು ಲಾನಾ ಧರ್ಮ ಸಂಸ್ಥೆ 116 ವರ್ಷ ಇತಿಹಾಸವುಳ್ಳ ಒಂದು ಧರ್ಮ ಸಂಸ್ಥೆ. ಇಲ್ಲಿ ವಿದ್ಯಾಭ್ಯಾಸ ಹಾಗೂ ಅನ್ನದಾಸೋಹವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರುತ್ತೇವೆ. ಈಗೂ ಕೂಡ ಅದನ್ನೇ ಮುಂದುವರಿಸಿಕೊಂಡು ನಾವು ಈ ಒಂದು ಸಂಸ್ಥಾಪಕರಾದ ದೊಡ್ಡಣ್ಣ ಶೆಟ್ಟರ್ ಅವರಿಗೆ ಒಂದು ಗೌರವಪೂರ್ವಕವಾಗಿ ಅವರ ಒಂದು ಪುಣ್ಯತಿಥಿಯನ್ನು ತುಂಬ ವಿಜೃಂಭಣೆಯಿಂದ ನಡೆಸಬೇಕೆಂದು ನಾವೆಲ್ಲ
ತೀರ್ಮಾನಿಸ್ತೀವಿ.
ಡಿಸೈಡ್ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಇದಕ್ಕೆ ತಾವೆಲ್ಲ ಯಾರು ನಮ್ಮ ಜನಾಂಗದವರು ದೂರದಲ್ಲಿರ್ತಾರೋ ಅವ್ರಿಗೆಲ್ಲ ಒಂದು ಈ ಒಂದು ಪತ್ರಿಕಾಗೋಷ್ಠಿ ಅಥವಾ ಈ ಪ್ರಕಟಣೆ ಏನು ನೀವು ಪ್ರಕಟಿಸಲಿದ್ದೀರಾ, ಅದು ಒಂದು ಆಹ್ವಾನ ಪತ್ರಿಕೆಯಾಗಿ ಸ್ವೀಕರಿಸಿ ಅವರೆಲ್ಲರೂ ಸಕಾಲಕ್ಕೆ ಅಂದು 6ನೇ ಆಗಸ್ಟ್ ಬರಲಿಕ್ಕೆ ಸಹಾಯವಾಗಬೇಕೆಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೇವೆ.
ಹಾಂ.